ಸೊ ಗೈಸ್, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಒಳ್ಳೇದಾಗಲಿ. ಸೊ ಬಾಡಿಗೆ ಬಿದ್ದಿದೆ, ಎತ್ತಾಕೊಂಡು ಹೋಗೋಣ. ಈ ಡ್ರಾಪ್ ಆದಮೇಲೆ ಸಿಗ್ತೀನಿ ಮತ್ತೆ. ಸುಮಾರು ಹೊತ್ತಾಯಿತು ವೆಯ್ಟ್ ಮಾಡ್ತಾವ್ರೆ. ಇಲ್ಲೇ ಅವರೇ ಅಂಗಡಿ ಹತ್ರ ಕಾಫಿ ಕುಡಿತವ್ರೆ. ವೆಯ್ಟ್ ಮಾಡಂದ್ರು, ವೆಯ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರನೇ ಸಿಕ್ಕಿದೆ ಬಾಡಿಗೆ ಇವತ್ತು.
Two five two one sir.
ಹಾಂ ಸರ್.
ಎಲ್ಲ ಬಾರ ಆಚೆಲಿ. ಏನೇನೋ ತಂದಿದ್ಯಲ್ಲ. ಹಾಂ
ಏ ಇರೋಲೇ, ಏನೇನೋ ತಂದಿಲ್ಲ ನಾನು.
ಹಾಂ
ಏನಿದು? ಏನಿದು ಹಾಕ್ಲೇಬೇಕಂತ ಯಾವ್ದು ಇಟ್ಟಿದ್ಯಲ್ಲ ಹೊಸ ಅಂತಾರದೇ ತಗೊಬಿಟ್ಟಿದ್ದೆ ಮತ್ತೆ. ಚಳಿ ಇಕ್ತೈತೆ ಅಂದಲ್ಲಪ್ಪ.
ಅದು ಸೆಕೆ ಹೊಡಿತೈತೆ.
ಹಾಂ,
ನನ್ಗೊಂದು ಬ್ಯಾಗ್ ತಗೋಬರ್ತಾನೆ ಬ್ಯಾಗ.
ಏನ್ನ?
ಇದು ಪೇ ಮಾಡ್ಬಿಡ್ರಣ್ಣ ಇದನ್ನ.
ಇಲ್ಲ, ನಾನು ಕೊಡ್ತೀನಿ ನಿಮಗೆ ಟೂ ಟ್ವೆಂಟಿ ಏಯ್ಟ್ ರುಪೀಸು.
ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ.
ಅಯ್ಯೋ, ದುಡ್ಡಿನ ಬಗ್ಗೆ ನೀವು ಅದ್ರ ಬಗ್ಗೆ ಬೇರೆಯವ್ರ ಥರ
ಹಂಗಲ್ಲ,
ಏನಣ್ಣ ಲಾಗ್ ಎಲ್ಲ ಮಾಡ್ತೀರಣ್ಣ?
ಹಾಂ,
ಹಾಂ,
ಆಗ್ತಿರತ್ತೆ ನೋಡಿ, ವಾಚ್ ಬೇರೆ.
ಎಷ್ಟಣ್ಣ ಕ್ಯಾಮ್ರಾ ಅದು?
ಮೂವತ್ತ್ಮೂರು ಸಾವಿರ ಅಣ್ಣ.
ಕ್ಲಿಯರಿಟಿ ಬರ್ತದಾ?
ಹಾಂ, ಸೂಪರ್ ಆಗಿ ಬರ್ತೈತೆ, ರೆಕಾರ್ಡ್ ಆಯ್ತೈತೆ ಅದು.
ರೈಟಾ?
ಇಲ್ಲ ಇಲ್ಲ
ಹಾಂ, ಹಿಂಗೆ ಹಿಂಗೆ ಲೆಫ್ಟ್.
ಬಸವತಿ ನಗರ. ಇಲ್ಲ, ಏನೋ ಗಾಡಿ ಚೇಂಜ್ ಮಾಡ್ತಾರಂತೆ.
ಯಾವ ಗಾಡಿ?
ಹ್ಞೂ, ಇದ ಶೆಡ್ಡ ಅಲ್ಲ ಅಲ್ಲ ಹಾಕ್ಬಿಡು.
ಶೆಡ್ಡು ಇಲ್ಲೇ ಬಿಡಿ.
ತಗೊಳ್ಳಿ, ನೂರು ರೂಪಾಯಿ ಕೊಡಿ ಸಾಕು ವಾಪಸ್.
ಚೇಂಜ್ ಇಲ್ಲ ಅಣ್ಣ, ಫೋನ್ಪೇ ಮಾಡ್ತೀವಿ, ನೋಡ್ತೀನಿ ನಿಮಿಷ.
ಆಯ್ತು ಆಯ್ತು,
ಇಟ್ಕೊಳ್ಳಿ, ಒಳ್ಳೇದಾಗಲಿ.
ಸರಿ.
ಸರಿ.
ಹಾಂ ಸರ್. ಸೊ ಗೈಸ್, ಬಸವೇಶ್ವರ ನಗರ ಬಂದಿದ್ದೀನಿ ಇವಾಗ. ಟೋಟಲ್ ಎಲ್ಲ ಅದು ಎರಡು ಟ್ರಿಪ್ ಮಾಡ್ಕೊಂಬಂದೆ ಇವಾಗ. ಅವ್ರನ್ನೇ ಮಾಮೂಲಿ ರ್ಯಾಪಿಡೋದಲ್ಲಿ ಬುಕ್ ಮಾಡಿದರು. ಎಲ್ಲಪ್ಪ ಅಂದರೆ ಈ ಸುಂಕದಕಟ್ಟೆ, ಅಲ್ಲಿಂದ ಹಂಗೆ ಬಂದಿದ್ದೀನಿ ಮೀಟ್ರ್ ಹಾಕ್ಕೊಂಡು. ಟೋಟಲ್ ಎಲ್ಲ ಸೇರಿ ಮುನ್ನೂರೈವತ್ತು ರೂಪಾಯಿ ಆಗಿತ್ತು. ನಾನ್ನೂರು ರೂಪಾಯಿ ಕೊಟ್ಟರು ಕಸ್ಟಮರ್, ಪರವಾಗಿಲ್ಲ. ಬ್ಲಾಗ್ ಮಾಡ್ತೀನಿ ಅಂತ ಕೇಳಿದ್ರು, ಹ್ಞೂ ಸರ್ ಅಂದೆ. ಹೆಂಗೆ ಹಂಗೆ ಅಂತ ಕೇಳ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಸೊ ಅದೆಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಬನ್ನಿ ಗೈಸ್, ಆಯ್ತು ಸಿಗೋಣ. ಇವತ್ತು ಜನವರಿ ಸೆಕೆಂಡು, ನೋಡೋಣ ಹೆಂಗಾಗುತ್ತ ಅಂತ. ಇಲ್ಲೊಂದು ಲಾರಿ ಬಂದು ನಿಂತಿದೆ ನೋಡಿ ಇವಾಗ. ಈ ಬ್ಯಾನರ್ಗಳು ಬೋರ್ಡ್ಗಳು ಎಲ್ಲ ಇದ್ರಲ್ಲಿ ತುಂಬ್ಕೊಂತವ್ರೆ, ತುಂಬ್ಕೊಂಡು ಎತ್ಕೊಂಡು ಹೋಗ್ತಾವ್ರೆ. ಬಟ್ ಒಟ್ಟಿನಲ್ಲಿ ಪೊಲೀಸರು ಬಂದಿರೋದು ಫುಟ್ಪಾತ್ ಮೇಲೆ ಏನು ಇಕ್ಬಾರ್ದು ಅಂದ್ಬಿಟ್ಟು ಎಲ್ಲ ಎತ್ತಿಸ್ತಾ ಇರೋದು ಅನ್ಸುತ್ತೆ. ಈ ಬ್ಯಾನರ್ಗಳು ಬೋರ್ಡ್ಗಳು ಎಲ್ಲ ಲೋಡ್ಗೆ ಹಾಕೊಂಡು ಹೋಯ್ತವ್ರೆ. ಸೊ ಜೆ ಸಿ ಬಿ ಆ ಕಡೆ ಒಂದು ಜೆ ಸಿ ಬಿ ಮಾಡ್ತೈತೆ, ಇಲ್ಲೊಂದು ಜೆ ಸಿ ಬಿ ಮಾಡ್ತೈತೆ. ಎಲ್ಲ ತಳ್ತವ್ರೆ ಸೈಡ್ಗೆ. ನಮ್ಮದು ಹೋಟ್ಲ್ ಚೆನ್ನಾಗಿತ್ತು ಇಲ್ಲಿ ಫುಟ್ಪಾತ್ ಮೇಲೆ, ಚೆನ್ನಾಗಿ ಊಟ ಇರ್ತಾಯಿತ್ತು. ಇಲ್ಲೇ ಊಟ ಮಾಡ್ತಾಯಿದ್ದೆ ನಾನು ಅವಾಗ ಅವಾಗ ಬಂದು. ಸೊ ಇವಾಗ ಕಷ್ಟ ಆಯಿತು. ಎರಡು ಮೂರು ಅಂಗಡಿನೂ ಎತ್ಬಿಟ್ಟವ್ರೆ, ಅಂಗಡಿ ಇತ್ತು, ಅಂಗಡಿ ಎತ್ಬಿಟ್ಟವ್ರೆ. ಬಟ್ ಫುಲ್ಲು ಕಂಪ್ಲೀಟ್ ಅಲ್ಲಿಂದ ಇಲ್ಲಿ ಗಂಟ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟವ್ರೆ. ಸೊ ನಾಳೆಯಿಂದ ಏನಾಗುತ್ತೋ ಗೊತ್ತಿಲ್ಲ.
ನೋಡೋಣ, ಎಲ್ಲ ಕ್ಲೀನ್ ಮಾಡಿಸ್ತಾವ್ರೆ.
ಓ, ಇದು ಯಾವುದು ಗುರು ಬೆಳಗ್ಗೆಯಿಂದ ಊಬರ್ ನೋಡಿ, ಬೆಳಗ್ಗೆಯಿಂದ ಸೆಲ್ಫಿ ನಾಲ್ಕು ಸತಿ ಕೇಳಿದೆ, ನಾಲ್ಕು ಸತಿ ಕೊಟ್ಟಿದ್ದೀನಿ.
ಇಲ್ಲೆಲ್ಲ ಜಾಸ್ತಿ ಅಂಗಡಿಗಳಿತ್ತು.
ಮತ್ತೆ ಇವಾಗ ತಿರ್ಗಾ ಕೇಳ್ತೈತೆ. ನಾನು ಯಾಕೆ ಡ್ಯೂಟಿ ಬರ್ತಾ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಆವಾಗ ಅವಾಗ ಸೆಲ್ಫಿಗೆ ಆಫ್ ಆಫ್ ಆಗ್ಬಿಟ್ಟೈತೆ. ಎಷ್ಟು ಸತಿ ಇದು ನಾಲ್ಕನೇ ಸತಿ ಕೊಡ್ತಾ ಇರೋದು ಸೆಲ್ಫಿಗೆ. ನೋಡೋಣ, ಮತ್ತೆ ತಿರ್ಗಾ ಆದರೆ ನೋಡ್ತೇನೆ. ನೋಡಿ ಆಯ್ತು ನೋಡಿ ಇವಾಗ ಆಯಿತು. ಮತ್ತೆ ತಿರ್ಗಾ ಬಂದರೆ ಬರ್ಬೋದು, ಯಾಕೋ ಗೊತ್ತಿಲ್ಲ. ನಾಲ್ಕು ಸತಿ ಆಯ್ತು ಇವತ್ತು. ಬೆಳಗ್ಗೆಯಿಂದ ಮೂರು ಸತಿ ಕೊಟ್ಟಿದ್ದೀನಿ. ನಾನು ಯಾಕೆ ಬರ್ತಾನೆ ಇಲ್ಲ ಅಂತ ನೋಡ್ತೀನಿ. ಆಮೇಲೆ ನೋಡಿದ್ರೆ ಡ್ಯೂಟಿ ಆಫ್ ಆಗ್ಬಿಟ್ಟೈತೆ, ಆ ಥರ ಆಗಿದೆ. ಓ, ಡ್ಯೂಟಿ ಇಲ್ಲ ಕಮ್ಮಿ. ಬೆಳಗ್ಗೆ ಪರವಾಗಿಲ್ಲ, ಒಂದು ಹತ್ತು ಗಂಟೆವರೆಗೂ ಡ್ಯೂಟಿ ಮಾಡಿದೆ ಚೆನ್ನಾಗಿ. ಅದಾದಮೇಲೆ ಸುಮ್ಮನೆ ಕೂತಿದ್ದೀನಿ. ಟೈಮ್ ಒಂದು ಕಾಲಾಗೋಯ್ತು. ಕರೆಕ್ಟಾಗಿ ಹನ್ನೊಂದು ಗಂಟೆ ಅಂದ್ಕೊಳ್ಳಿ. ಹನ್ನೊಂದು ಗಂಟೆಯಿಂದ ಖಾಲಿ ಕೂತಿದ್ದೀನಿ. ಹನ್ನೊಂದು, ಹನ್ನೆರಡು, ಒಂದು, ಒಂದು ಕಾಲು, ಎರಡೂವರೆ ಗಂಟೆ ಆಯಿತು. ಎರಡೂವರೆ ಗಂಟೆಯಲ್ಲಿ ಒಂದು ಬಾಡಿಗೆ ಹೊಡೆದಿಲ್ಲ, ಇಲ್ಲೇ ಕೂತಿದ್ದೀನಿ ಸುಮ್ಮನೆ.